ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ, airtel mitra ಆ್ಯಪ್ನ ಡೌನ್ಲೋಡ್ ಮಾಡೋದು ಹೇಗೆ, ಡೌನ್ಲೋಡ್ ಮಾಡಿದ ಮೇಲೆ ಲಾಗಿನ್ ಆಗೋದು ಹೇಗೆ, ಲಾಗಿನ್ ಆದಮೇಲೆ ಅದರಲ್ಲಿ ರೀಚಾರ್ಜ್ ಮಾಡೋದು ಹೇಗೆ, ರೀಚಾರ್ಜಲ್ಲಿ ಯಾವ ರೀತಿ ಹದಿನೈದು ಪರ್ಸೆಂಟು ಕಮಿಷನ್ನು ನಮಗೆ ಬರ್ತಾ ಹೋಗುತ್ತೆ, ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಕೆಲವರು ಕೇಳ್ತಾ ಇದ್ದೀರಾ, mitra ಆ್ಯಪ್ನ ಯಾವ ರೀತಿ ಸಂಪೂರ್ಣ ವಿವರಣೆ ಕೊಡಿ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಅದಕ್ಕೇ ಇವತ್ತಿನ ವಿಡಿಯೋ mitra app ಬಗ್ಗೆನೇ ಹೇಳ್ತಾ ಇದ್ದೀನಿ. ಯಾರೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಾ, ರೀಚಾರ್ಜ್ ಅಂಗಡಿ ಮಾಡ್ಕೊಂಡಿರ್ತೀರ ಹೊಸದಾಗಿ, ಅವರಿಗಾಗಿ ಈ ಮಾಹಿತಿ ಉಪಯುಕ್ತವಾಗುತ್ತೆ. ನಿಮ್ಮಲ್ಲಿ ಯಾರಾದರೂ ಬೇಕು ಅಂತೇಳಿದ್ರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮಗೆ ಬೇಕಾಗುವ ಮಾಹಿತಿ ಬಗ್ಗೆ ನನಗೆ ಕಮೆಂಟ್ ತಿಳಿಸಿದರೆ ಅದೇ ಕಮೆಂಟ್ ಮೂಲಕ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಬನ್ನಿ, ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ತೀನಿ, ನೋಡೋಣ. ವಿಡಿಯೋದಲ್ಲಿ airtel mitra ಆ್ಯಪ್ನ ಪೂರ್ಣ ವಿವರಣೆಯನ್ನು ಕೊಡ್ತೀನಿ. ಈಗ
ನಿಮಗೆಲ್ಲ ಗೊತ್ತೇ ಇದೆ, ನಿನ್ನೆ ದಿನ airtel mitra ಆ್ಯಪ್ನ ರೀಚಾರ್ಜ್ ಮಾಡೋದು ಹೇಗೆ ಅಂತ ಹೇಳಿದ್ದೆ. ಮೊದಲು ನಿಮ್ಮ mitra ಆ್ಯಪಿಗೆ ಹೋಗಿ ನಿಮ್ಮ ಮೊಬೈಲ್ ನಂಬರ್ ಹಾಗೂ ನಿಮ್ಮ ಪಾಸ್ವರ್ಡನ್ನು ಹಾಕಿ ಎಂಟರ್ ಮಾಡಿ. ಸಬ್ಮಿಟ್ ಆದಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಮಾಡಿದ ಮೇಲೆ ಸ್ವಲ್ಪ ವೆರಿ ಈ ರೀತಿ ಪೇಜ್ ಬಂದಾಗ ಬ್ಯಾಕ್ ಕೊಡಿ. ಇಲ್ಲಿ ನೋಡಿ, ನಿನ್ನೆ ನಿಮಗೆಲ್ಲ ತೋರಿಸಿದ್ದೆ ಹದಿನೈದು ಪರ್ಸೆಂಟ್ ರೀಚಾರ್ಜ್ ಹೇಗೆ ಪಡಿಬೇಕು. ನೀವು ಲೊಕೇಶನ್ ಆನ್ ಮಾಡ್ಕೊಳೋದು ಬೇಡ. ನೋಡಿ, ಬ್ಯಾಲೆನ್ಸು ಸಹ ಇಲ್ಲೇ ತೋರಿಸುತ್ತೆ ಎಷ್ಟಿದೆ ಅಂತೇಳಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿದರೆ ಇಲ್ಲಿ ಆಫರ್ ಬರ್ತಾ ಹೋಗುತ್ತೆ, ಏನೇನು ಆಫರ್ ಅಂತ. ನಿಮಗೆ ಇದನ್ನು ನಿನ್ನೆ ದಿನ ತೋರಿಸ್ಕೊಟ್ಟಿದ್ದೆ, ಇದರ ಅವಶ್ಯಕತೆ ನಿಮಗಿಲ್ಲ ಅಂದುಕೊಳ್ತೀನಿ. ಅದಕ್ಕೋಸ್ಕರ ಬ್ಯಾಕ್ ಬರ್ತಾ ಇದ್ದೀನಿ. ನೋಡಿ, prepaid SIM activation. SIM activation ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸಿಮ್ ಆ್ಯಕ್ಟಿವೇಷನ್ ಮಾಡೋದಕ್ಕಿಂತ ಮುಂಚೆ ಇ ಕೆ ವೈ ಸಿಯನ್ನು ನೀವು ಮಾಡ್ಕೊಂಡಿರ್ಬೇಕಾಗತ್ತೆ. ಆ ಇ ಕೆ ವೈ ಸಿ ಯಾವ ರೀತಿ ಮಾಡ್ಕೊಳೋದು ಅಂತ ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ಇ ಕೆ ವೈ ಸಿ ಮಾಡಿಲ್ಲದ ಕಾರಣ ನನಗೆ ಈ ಸಿಮ್ ಆ್ಯಕ್ಟಿವೇಷನ್ ಮಾಡಲಿಕ್ಕೆ ಅವಕಾಶವಿಲ್ಲ. ಈ ಅವಕಾಶ ಯಾಕೆ ಇಲ್ಲ ಅಂದರೆ, ನಾನು ಆಧಾರ್ ಕಾರ್ಡನ್ನು ಕೊಟ್ಟು ವೆರಿಫೈನ ಮಾಡ್ಕೋಬೇಕು. ಇದನ್ನು ಬಿಟ್ಟಾಕಿ ಇದನ್ನು ಮುಂದಿನ ದಿನದಲ್ಲಿ ಯಾವ ರೀತಿ ವೆರಿಫಿಕೇಷನ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಬನ್ನಿ, ಟರ್ನನ್ನು ಕೇಳ್ತಿದ್ದೆ, ಒಂದು ನಿಮಿಷ. ನೆಕ್ಸ್ಟ್ ಬಂದು ಬಯೋಮೆಟ್ರಿಕ್ ಡಿವೈಸ್ ರಿಜಿಸ್ಟ್ರೇಷನ್. ಈ ಬಯೋಮೆಟ್ರಿಕ್ ಡಿಜಿ ಡಿವೈಸ್ ರಿಜಿಸ್ಟ್ರೇಷನ್ ಏನಪ್ಪ ಅಂದರೆ, ನಿಮಗೆ ಏರ್ಟೆಲ್ ಕಂಪ್ನಿಗಿಂದ ಸಿಮ್ ಆ್ಯಕ್ಟಿವೇಷನ್ ಮಾಡಲಿಕ್ಕೆ ಒಂದು ಬಯೋಮೆಟ್ರಿಕ್ನ ಕೊಟ್ಟಿರ್ತಾರೆ. ಬಯೋಮೆಟ್ರಿಕ್ಕು ನಿಮಗೆ ಹೆಬ್ಬೆಟ್ಟು ಇಡ್ತಿದ್ದಂಗೆ ಸಿಮ್ ಆ್ಯಕ್ಟಿವೇಷನ್ ಮಾಡಲಿಕ್ಕೆ ಎಕ್ಸೆಸ್ ಸಿಗುತ್ತೆ. ಅದನ್ನು ಅದನ್ನು ಆ್ಯಕ್ಟಿವೇಷನ್ ಮಾಡ್ಕೊಳೋದು ಹೇಗೆ ಅಂತ ನನ್ನ ಹತ್ರ ಬಯೋಮೆಟ್ರಿಕ್ ಇಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ರಿಜಿಸ್ಟರ್ ನೋ ಡಿವೈಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಆ ಡಿವೈಸನ್ನು ನಿಮ್ಮ ಫೋನ್ ಪಿನ್ ಚಾರ್ಜರಿಗೆ ಚುಚ್ಚಿರಬೇಕಾಗತ್ತೆ. ಆವಾಗ ಚುಚ್ಚಿದರೆ ಇಲ್ಲಿ ಡಿವೈಸು ನಿಮಗೆ ತೋರಿಸ್ತಾ ಹೋಗುತ್ತೆ. ಈಗ ನನ್ನ ಹತ್ರ ಇಲ್ಲದ ಕಾರಣ ಇದರ ಬಗ್ಗೆನೂ ನಿಮಗೆ ಮಾಹಿತಿ ಸಿಗುವುದಿಲ್ಲ.
ಇನ್ನೊಂದು ಸೇಲ್ ವೈಫೈ. ನೋಡಿ, ಇದು ಇಂಪಾರ್ಟೆಂಟು. ಯಾವುದು ನೀವು ವೈಫೈನ ಮಾರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ವೈಫೈ ಲೀಡ್, ಲೀಡಿಗೆ ಹೋದ್ರೂ ನಿಮಗೆ ಬೇಕಾಗುವ ಮಾಹಿತಿ ಸಿಗುತ್ತೆ. ಇದು ಡೈರೆಕ್ಟ್ ನಿಮ್ಮ ಏರ್ಟೆಲ್ ಆ್ಯಪಿಗೆ ಹೋಗುತ್ತೆ. ಏರ್ಟೆಲ್ ಆ್ಯಪ್ ಹೇಳಿ ಏರ್ಟೆಲ್ ಆ್ಯಪಿಗೆ ಹೋದಾಗ ಈ ರೀತಿ ಬರುತ್ತೆ. ಇದರಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರು, ಫೋನ್ ನಂಬರು ಹಾಕಿ ವೈಫೈನ ಸೇಲ್ ಮಾಡ್ಬೋದು. ಇಲ್ಲ ಡೈರೆಕ್ಟನ್ನು ಲಿಂಕನ್ನು ನಿಮ್ಮ ಕಸ್ಟಮರ್ಗೆ ಕೊಟ್ಟು ಸೇಲ್ ಮಾಡ್ಬೋದು. ಸೆಂಡ್ ಮಾಡಿದರೆ ಯಾರ್ದಾದ್ರು ಫೋನ್ ನಂಬರ್ ಇದ್ದರೆ ಅಲ್ಲಿ ಸೆಂಡ್ ಮಾಡಿದರೆ ಅವರಿಗೆ ಲಿಂಕ್ ಹೋಗುತ್ತೆ. ಆ ಲಿಂಕ್ ಮುಖಾಂತರ ಅವರೇನಾದರೂ ವೈಫೈಯನ್ನು ತೊಗೊಂಡ್ರು ಅಂದರೆ ನಿಮಗೆ ಕಮಿಷನ್ ಬರುತ್ತೆ. ಇದು ಸೇಲ್ ವೈಫೈ. ಇಂಟರ್ನ್ಯಾಷನಲ್ ರೋಮಿಂಗು ನಮಗೆ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ನಾವು ಹೋಗ್ತಾ ಇಲ್ಲ. ಹಾಗಾಗಿ ನಮಗೆ ಇಂಪಾರ್ಟೆಂಟು ಮೈ ಟ್ರಾನ್ಸಾಕ್ಷನ್. ನೋಡಿ, ಮೈ ಟ್ರಾನ್ಸಾಕ್ಷನಲ್ಲಿ ಆ ದಿನದಲ್ಲಿ ಎಷ್ಟು ರೀಚಾರ್ಜ್ ಮಾಡಿಸಿದ್ದೀವಿ ಅನ್ನೋದ್ರ ಬಗ್ಗೆ ತೋರಿಸುತ್ತೆ. ರೀಸೆಂಟ್ ಟ್ರಾನ್ಸಾಕ್ಷನ್ ಅಂದರೆ ಈ ದಿನ ನಾವು ಯಾರಿಗೆ ರೀಚಾರ್ಜ್ ಮಾಡಿಸಿದ್ದೀವಿ ಮಾಡಿದ್ದೀವಿ ಅಂತ ತೋರಿಸುತ್ತೆ. ನಾನು ಇವತ್ತು ಮಾಡಿಲ್ಲ, ಹಾಗಾಗಿ ಯಾವುದೂ ಇಲ್ಲ. ಮತ್ತು ಹಿಸ್ಟ್ರಿಕಲ್ ಟ್ರಾನ್ಸಾಕ್ಷನ್ನು ಡೇಟ್ ಹಾಕಿ ಸರ್ಚ್ ಮಾಡ್ಕೋಬೋದು. ಆಟೋ ರಿಫಿಲ್, ಇದು ನೀವು ಇಂಪಾರ್ಟೆಂಟಾಗಿ ತಿಳ್ಕೊಬೇಕು. ಏನು ಅಂತ ಹೇಳಿದರೆ, ನಿಮ್ಮದು ರೀಚಾರ್ಜು ಮಿನಿಮಮ್ ಸಾವಿರದ ಕೆಳಗೆ ಹೋಗ್ತಿದ್ದಂಗೆ ಏರ್ಟೆಲ್ ಡಿಸ್ಟ್ರಿಬ್ಯೂಟ್ ಕಡೆಯಿಂದ ನಿಮ್ಮ ಖಾತೆಗೆ ಅಮ ಹಣ ಜಮಾ ಆಗುತ್ತೆ. ಆ ಹಣ ಜಮಾ ಆದಾಗ ನೀವು ಇಲ್ಲಿ ಪೇಮೆಂಟ್ ಮಾಡಬೇಕಾಗತ್ತೆ. ನೋಡಿ, ನನಗೆ ಐನೂರ ಹದಿನಾಲ್ಕೂವರೆ ಬಂದಿದೆ. ನಾನು ಐನೂರು ರೂಪಾಯಿನ ಪೇ ಮಾಡಿದ್ದೀನಿ. ಅಲ್ಲಿಗೆ ನನಗೆ ಹದಿನಾಲ್ಕೂವರೆ ಉಳ್ಕೊಳುತ್ತೆ ಲಾಭ. ಈಗ ಇಲ್ಲಿ ಪೇ ಮಾಡಬೇಕಾಗತ್ತೆ. ಶಾಪ್ ಟ್ರಾನ್ಸಾಕ್ಷನು ನಾನು ಯಾವುದೂ ಮಾಡಿಲ್ಲ, ಹಾಗಾಗಿ ನೋ ಟ್ರಾನ್ಸಾಕ್ಷನ್ ಅಂತ ಇದೆ. ಎಫ್ ಐ ಸಿ ಅವರು ನಮ್ಮದರಲ್ಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ. ಎಫ್ ಆರ್ ಬುಕ್ಕಿಂಗು ಯಾವುದೂ ಬುಕ್ಕಿಂಗ್ ಮಾಡಿಲ್ಲ ನಾವು, ಹಾಗಾಗಿ ಇಲ್ಲ. ಬ್ಯಾಕ್ ಬನ್ನಿ. ಮೈ ಇನ್ಕಮ್ ಅಂದರೆ ನಮ್ಮ ವರ್ಷದ ಇನ್ಕಮ್ಮು, ತಿಂಗಳ ಇನ್ಕಮ್ಮು ತೋರಿಸುತ್ತೆ ಇಲ್ಲಿ. ಈಗ ತೋರಿಸ್ತಾ ಇರೋದು ತಿಂಗಳ ಇನ್ಕಮ್ಮು. ನಂದು ಈ ತಿಂಗಳಲ್ಲಿ ಅರವತ್ತ್ನಾಲ್ಕೂವರೆ ಕಮಿಷನನ್ನು ಪಡೆದಿದ್ದೀನಿ ನಾನು. My product, my product direct ನಮ್ಮ ಏರ್ಟೆಲ್ ಆ್ಯಪಿಗೆ ಹೋಗುತ್ತೆ. ಇಲ್ಲಿ ನಮಗೆ ರೀಚಾರ್ಜ್ ಅವಶ್ಯಕತೆ ಇದ್ದರೆ ತೋರಿಸ್ತಾ ಹೋಗುತ್ತೆ. ನೋಡಿ, ಇನ್ನೂರ ಹನ್ನೊಂದು ರೂಪಾಯಿಗೆ one G B per day ಆಫರನ್ನು ತೋರಿಸ್ತಾ ಹೋಗ್ತಾಯಿನಿ. ಜಾಸ್ತಿ ಹೇಳ್ತಾ ಹೋದರೆ ತುಂಬ ಲಾಂಗ್ ವೀಡಿಯೋ ಆಗುತ್ತೆ. ನಿಮ್ಮ ಫೋನಿಗೆ ಲಭ್ಯ ಇರುವಂತಹ ಆಫರ್ಗಳು ಇವೆಲ್ಲ. ಇಂಟರ್ನ್ಯಾಷನಲ್ ರೋಮಿಂಗು ನಮಗೆ ಯೂಸ್ ಬರೋದಿಲ್ಲ. ಇಂಟರ್ನ್ಯಾಷನಲ್ ರೋಮಿಂಗ್ ಕಡೆ ನೀವು ತಲೆ ಹಾಕಬೇಡಿ. ಟ್ರೂಲಿ ಅನ್ಲಿಮಿಟೆಡ್ ಅಂದರೆ ನನಗೆ ಯಾವುದಾದ್ರು ಅನ್ಲಿಮಿಟೆಡ್ ರೀಚಾರ್ಜ್ ಬೇಕು ಅಂದರೆ ರೀಚಾರ್ಜ್ನ ಮಾಡ್ಕೋಬೋದು. ನೀವು ರೀಚಾರ್ಜ್ ಅಮೌಂಟ್ ಬಗ್ಗೆನೂ ವೀಡಿಯೋ ಮಾಡಿ ಹಾಕಿ ಅಂದರೆ ಸೂಕ್ತವಾದ ಒಳ್ಳೆ ರೀತಿಯ ವೀಡಿಯೋನ ಮಾಡಿ ಹಾಕ್ತೀನಿ. ಎಷ್ಟು ರೂಪಾಯಿಗೆ ಎಷ್ಟು ಜಿ ಬಿ ಬರುತ್ತೆ ನೀವು ಹೇಳಿದರೆ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀನಿ.
My account, okay, my product ಆಯಿತು. ಎಮ್ ಪಿನ್, ಇದನ್ನು ಸಪ್ರೇಟಾಗಿ ನಾನು ಒಂದು ವಿಡಿಯೋ ಮಾಡಾಕ್ತೀನಿ. ಇದು ಎಮ್ ಪಿನ್ ಚೇಂಜ್ ಮಾಡೋದು ಹೇಗೆ ಮತ್ತು ಹೊಸದಾಗಿ ರೀಸೆಟ್ ಮಾಡೋದು ಹೇಗೆ ಅಂತ ಇಲ್ಲಿ ಇದೆ. ಮೈ ಅಕೌಂಟ್, ಮೈ ಅಕೌಂಟ್ನ ಡೀಟೇಲ್ಸ್ ಅಂದರೆ ರಿಜಿಸ್ಟ್ರೇಷನ್ ನೋಡಿ, ನಂದು ರಿಜಿಸ್ಟ್ರೇಷನ್ ಆಗಿಲ್ಲ, ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಬರ್ತಾ ಇದೆ. ಬಯೋಮೆಟ್ರಿಕ್ ಇಲ್ಲ, ಏಜೆಂಟ್ ಅಲ್ಲ ನಾನು, ಹಾಗಾಗಿ. ಲೆಡ್ಜರ್ ಬುಕ್ಕು, ನಮ್ಮದು ದುಡ್ಡೆಷ್ಟಿದೆ, ಟ್ರಾನ್ಸಾಕ್ಷನ್ I D ಎಲ್ಲ ತೋರಿಸುತ್ತೆ ನೋಡಿ, ಹೋಗಿರೋ ಅಂಥದ್ದು, ಬಂದಿರೋ ಅಂಥದ್ದು. ಆಟೋ ರಿಫಿಲ್ಲು ಸಾವಿರ ರೂಪಾಯಿಗೆ ನನಗೆ ಎಕ್ಸೆಸ್ ಇದೆ. ಅಂದರೆ ನಾನು ಆ ಸಾವಿರದ ಒಳಗೆ ರೀಚಾರ್ಜ್ ಮಾಡಿದೆ ಅಂದರೆ ನನಗೆ ಎಕ್ಸ್ಟ್ರಾ ಮಾರನೇ ದಿವಸ ನಮಗೆ ಬೆಳಗ್ಗೆ ಆರೂವರೆಗೆ ನಮ್ಮ ಖಾತೆಗೆ ಹಣ ಮತ್ತೆ ಜಮಾ ಆಗುತ್ತೆ. ಪ್ರೀಪೇಯ್ಡ್ ಆ್ಯಕ್ಟಿವೇಷನ್, ನಾನು ಯಾವುದೇ ಕಾರಣ ಸಿಮ್ ಕಾರ್ಡ್ನು ಆ್ಯಕ್ಟಿವೇಷನ್ ಮಾಡ್ತಾ ಇಲ್ಲ, ಹಾಗಾಗಿ ಡೀಟೇಲ್ಸ್ ಇಲ್ಲ. ವೈಫೈ, ವೈಫೈಲೂ ನಾನು ಯಾವುದೇ ರೀತಿ ಸೇಲ್ ಮಾಡಿಲ್ಲ, ಹಾಗಾಗಿ ವೈಫೈ ಆಪ್ಷನು ಇಲ್ಲ. ಲಾಪು ಬ್ಯಾಲೆನ್ಸ್, ಲಾಪು ಡೀಟೇಲ್ಸ್ ಬರುತ್ತೆ ನೋಡಿ. ನನ್ನ number, F S C number, manager number, Z S M, ಡ ಝಡ್ ಬಿ ಎಮ್ಮು, ಹೀಗೆ ಮ್ಯಾನೇಜರ್ಗಳ ನಂಬರ್ ಬರುತ್ತೆ. ನಿಮಗೇನಾದರೂ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಈ ನಂಬರ್ಗಳಿಗೆ ಕಾಲ್ ಮಾಡ್ಬೋದು. ನಾನು ಯಾವುದ್ಯಾವುದು ರಾಂಗ್ ರೀಚಾರ್ಜ್ ಮಾಡಿದ್ದೆ, ರಾಂಗ್ ರೀಚಾರ್ಜ್ನು ಸಹ ಮಾಡ್ಬೋದು. ಆ್ಯಡ್ಸಿಂದಿಲ್ಲ, ರಾಂಗ್ ರೀಚಾರ್ಜ್ ಲಾಗಿನ್ ಇಲ್ಲ, ಇ ಕೆ ವೈ ಸಿ ಮಾಡಿಲ್ಲ, ಹಾಗಾಗಿ ಯಾವುದೋ ಡೀಟೇಲ್ಸ್ ಇಲ್ಲ. ಮೈ ಅಕೌಂಟು, ಕ್ಲೌಡ್ ಕಾಲಿಂಗು ನಮಗೆ ಯೂಸ್ ಇಲ್ಲ. ಪರ್ಚೇಸ್ ಲ್ಯಾಪು ಆ್ಯಪು ಮೊದಲು ಇತ್ತು, ನಮಗೆ ಬೇಕು ಅಂದಾಗ ಅಮೌಂಟ್ನ ರೀಚಾರ್ಜ್ ಮಾಡ್ಕೊಳೋ ಆಪ್ಷನ್ ಇತ್ತು, ಆದರೆ ಈಗ ಅದು ಇಲ್ಲ ಈಗ, ಹಂಗಾಗಿ ಅದು ಬೇಡ. ನೋಡಿ, end user E K Y C verification ಅಂದರೆ ಕೊನೆಗೊಂಡಿರುತ್ತಲ್ಲ, ಸಿಮ್ ಕಾರ್ಡು ಡೆಡ್ ಆಗೋ ಹಂತಕ್ಕೆ ಬಂದಿರುತ್ತೆ, ಅಂಥವ್ರನ್ನ ವೆರಿಫಿಕೇಷನ್ ಮಾಡೋದಾಗಿರುತ್ತೆ. ಮತ್ತು ಇಲ್ಲಿ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ ಮೈ ಪ್ರೊಫೈಲ್, ನಮ್ಮ ಡೀಟೇಲ್ಸ್ ತೋರಿಸಿದ್ನಲ್ಲ, ಮೈ ಪ್ರೊಫೈಲ್ನ ತೋರಿಸುತ್ತೆ. ಇಲ್ಲಿ ನೋಡಿ ಮತ್ತೆ my agent, add ಲಾಪು balance, transaction, activation ನೋಡಿ ಹೊಸದಾಗಿ ಬಂದಿದೆ. ಇ ವಿ ಕಿಟ್ಟು ನಮಗೆ ಯೂಸ್ ಇಲ್ಲ. ಸೇಲ್ ವೈಫೈ, ವೈಫೈ ತೊಗೊಳೋರಿಲ್ಲ ನಮ್ಮ ಕಡೆ. Setting setting change, D T H M pin, auto refill ಹಲವಾರು ರೀತಿಯಲ್ಲಿದೆ. ನಿಮಗೆ ಇನ್ನೂ ಮಾಹಿತಿ ಬೇಕು ಅಂದರೆ ಕೊಡ್ತಾ ಹೋಗ್ತೀನಿ. ಇಲ್ಲಿಗೆ ಇಲ್ಲಿಗೆ ನಿಲ್ಲಿಸೋಣ ಇದನ್ನು. ನನ್ನ ವೀಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿದರೆ ಕಮೆಂಟ್ ಮಾಡಿ, ನಿಮಗೆ ಒಳ್ಳೆ ರೀತಿಯ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ.